ನಮ್ಮ ಕನ್ನಡ ಸಿನಿಮಾದಲ್ಲಿ ಈ ಥರ ಸಿನಿಮಾಗಳು ಬರಬೇಕು ಹಂಡ್ರೆಡ್ ಪರ್ಸೆಂಟು. ಎಸ್ ನಾರಾಯಣ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್ನು. ಆಮೇಲೆ ಫ್ಯಾಮಿಲಿ ಸಿನಿಮಾ ನೋಡೋದು, ಫ್ಯಾಮಿಲಿ ಕಂಟೆಂಟ್ ಇದು. ಫ್ಯಾಮಿಲಿ ಕಂಟೆಂಟು ನಮ್ಮ ಹೆಣ್ಮಕ್ಳು ಇವಾಗ ಯಾವ ಥರ ಇದು ಮಾಡ್ತಾ ಇದ್ದಾರೆ, ಫೇಕ್ ಆಗ್ತಾ ಇದ್ದಾರೆ ಅನ್ನೋದಕ್ಕೆ ತುಂಬ ಮೆಸೇಜ್ ಇದೆ ಸರ್. ಒಂದು ಚೂರು ಎಲ್ಲೂ ಸಿನಿಮಾ ಬೋರ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ. ನಮ್ಮ ಕನ್ನಡ ಸಿನಿಮಾ ಬೇರೆ ಸಿನಿಮಾಗ ಏನು ಕಮ್ಮಿ ಏನಿಲ್ಲ, ಚೆನ್ನಾಗಿ ಬರ್ತಿದೆ, ಕಂಟೆಂಟ್ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ನೋಡ್ಬೋದು ಸರ್. ಸೂಪರ್ ಆಗಿದೆ, ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲು, ಚೆನ್ನಾಗಿದೆ. ಎಲ್ಲರೂ ಬರಬೇಕು, ನಿಮ್ಮ ಮೀಡಿಯಾದವರು ಸಪೋರ್ಟ್ ಮಾಡಬೇಕು ಹಂಡ್ರೆಡ್ ಪರ್ಸೆಂಟು. ಕನ್ನಡ ಸಿನಿಮಾನ ಉಳಿಸ್ಬೇಕು, ಕನ್ನಡ ಸಿನಿಮಾನ ಬೆಳೆಸ್ಬೇಕು ಸರ್. ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಅವರು ಇವರು ಹೀರೋದು ಚೆನ್ನಾಗಿದೆ, ಹೀರೋಯಿನ್ ಎಲ್ಲ ಎಲ್ಲರೂ ಚೆನ್ನಾಗಿ ಮಾಡ್ಸಿದ್ದಾರೆ ಸರ್. ಯಾಕಂದರೆ ಎಸ್ ನಾರಾಯಣ್ ಅವ್ರು ತುಂಬ ಸೀನಿಯರು ಡೈರೆಕ್ಟರ್ ಅವರು, ತುಂಬ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್.
ಸಿನಿಮಾ ನೋಡಬೇಕು. ಇಂಥದನ್ನ ಆ, ಕೊಟ್ಟಿದ್ದಾರಲ್ಲ ಕೆ ಮಂಜು ಅವರು, ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ಬೇಕು. Thank you. ಸಿನಿಮಾದಲ್ಲಿ ಎಲ್ಲ ಚೆನ್ನಾಗಿದೆ, ಯಾವ್ದು ಇಷ್ಟ ಯಾವ್ದು ಇದು ಇಲ್ಲ, ಎಲ್ಲ ಚೆನ್ನಾಗಿದೆ. ಕಾಮಿಡಿ ಸೂಪರ್, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಮ್ಮ ಶ್ರೇಯಸ್ ಅಂತೂ ಇನ್ನೂ ಚೆನ್ನಾಗಿದೆ, ಸೂಪರ್ ಮಾಡಿದ್ದಾರೆ, ಅಲ್ಟಿಮೇಟ್ ಮಾಡಿದ್ದಾರೆ.
मूवी का पास गुड मैसेज है।
ಚೆನ್ನಾಗಿದೆ. ಫೇಸ್ಬುಕ್ಕಲ್ಲಿ ಚಾಟಿಂಗ್ ಮಾಡಿ ಆಡ್ತಾ ಅದನ್ನ ತೋರಿಸಿದ್ದಾರೆ, ಒಂದು ಮೆಸೇಜ್.
ಪಿಕ್ಚರ್ ಚೆನ್ನಾಗಿದೆ, ಸೂಪರ್ ಆಗಿದೆ, ಒಂದು ಒಳ್ಳೆ ಮೆಸೇಜ್ ಇದೆ. ಇದರಲ್ಲೆಲ್ಲ ಕರೆಕ್ಟಾಗಿ ತೊಗೊಂಡಿದ್ದಾರೆ, ಎಲ್ಲ ಹೀರೋಗಳನ್ನ ತೋರಿಸಿದ್ದಾರೆ, ದೊಡ್ಡವ್ರನ್ನ ಹಿರಿಯರ್ನೆಲ್ಲ ತೋರಿಸಿದ್ದಾರೆ. ಮತ್ತು ಒಂದು ಫ್ಯಾಮಿಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಈಗಿನ ಕಾಲಕ್ಕೆ ಈ ಥರ ಒಂದು ಮೆಸೇಜ್ ಬೇಕಾಗಿತ್ತು. ಗುಡ್.
ಚೆನ್ನಾಗಿದೆ. ದುನಿಯಾ ವಿಜಯ್ ಸರ್ ಆಕ್ಟಿಂಗ್ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ ಪಬ್ಲಿಕ್, ಒಳ್ಳೆ ಮೆಸೇಜ್ ಮೂವಿ. ದುನಿಯಾ ವಿಜಯ್ ಸರ್ ಆಕ್ಟಿಂಗ್ ಚೆನ್ನಾಗಿದೆ, ಒಳ್ಳೆ ಈ ಯೂತ್ಗೆ ಒಳ್ಳೆ ಫೇಕ್ ನ್ಯೂಸ್ ದೂರ ಇರಬೇಕು. Thanks.
ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫ್ ಸಾಧು ಕೋಕಿಲ ಅವ್ರದ್ದೆಲ್ಲ ಫಸ್ಟ್ ಹಾಫ್ ತುಂಬ ನೀಟಾಗಿ ತೊಗೊಂಡೋಗಿದ್ದಾರೆ. ಎಸ್ ನಾರಾಯಣ್ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಲಾಂಗ್ ಟೈಮ್ ಡೈರೆಕ್ಟ್ ಡೈರೆಕ್ಟ್ ಮಾಡಿರೋದು ಇವತ್ತು ಡೈರೆಕ್ಷನ್ ನೋಡಿದ್ದಕ್ಕೆ ನಮಗೆ ತುಂಬ ಖುಷಿ ಆಯಿತು. ಮತ್ತು ಆ ಫೇಸ್ ಫೇಕ್ ಫೇಕ್ ಐಡಿಗಳು ಹೆಂಗೆ ಚೇಂಜ್ ಮಾಡಿ ಹೆಂಗೆ ಹಾಳಾಗ್ತಾರೆ ಅನ್ನೋದು ಅದು ಈಗಿನ ಕಾಲಕ್ಕೆ ಈ ಜನ್ರೇಷನ್ಗೆ ತುಂಬ ಚೆನ್ನಾಗಿ ತೆಗಿದ್ದಾರೆ ಸಿನಿಮಾ ಮಾತ್ರ. ಆ ಹೀರೋ ಮತ್ತು ಹೀರೋ ಹೀರೋ ಬಂದು ಅವರು ಏನು ಅಂದರೆ ಅವನು ಅವ್ನ ಪ್ರೀತಿಗೆ ತ್ಯಾಗ ಮಾಡ್ತಾರೆ ಹೀರೋ. ಕೊನೆಗೆ ಎಲ್ಲ ಸಕ್ಸಸ್ ಆಯ್ತದೆ. ದುನಿಯಾ ವಿಜಯ್ ಸರ್ ಚೆನ್ನಾಗಿ ಮಾಡಿದ್ದಾರೆ, ಆ ಪೊಲೀಸ್ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ನೋಡ್ಬೋದು, ಎಲ್ಲ ಕುತ್ಕೊಂಡು ನೋಡ್ಬೋದು. ಕನ್ನಡ ಫಿಲಮ್ನ ಥಿಯೇಟ್ರಿಗೆ ಬಂದು ನೋಡ್ಬೇಕು ಎಲ್ಲರೂ. ಕನ್ನಡ ಸಿನಿಮಾನ ಬೆಳೆಸ್ಬೇಕು, ಕನ್ನಡ ಮಾಧ್ಯಮನ ಉಳಿಸ್ಬೇಕು. ತುಂಬ ಚೆನ್ನಾಗಿದೆ. All over best of luck ಆಗುತ್ತೆ cinema.
I think it's an message ಎಲ್ಲ ಹುಡುಗಿರ್ಗೂ ಹೇಗಿರಬೇಕು, ಎಷ್ಟು ಕಾಶಿಯಸ್ ಆಗಿರಬೇಕು, ಅವ್ರ ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಹೇಗಿರಬೇಕು ಅಕೌಂಟ್ ಅನ್ನೋದನ್ನ ನೋಡ್ಕೋಬೇಕು. ಸೊ ಒಂದು ಒಳ್ಳೆ ಮೆಸೇಜ್ ತೊಗೊಂಡು ಬಂದಿದೆ. ಸೊ ದಯವಿಟ್ಟು ಎಲ್ಲರೂ ಪ್ರೋತ್ಸಾಹಿಸಿ. ಶ್ರೇಯಸ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. Thank you.
ಏನೆಲ್ಲ ಯಾವೆಲ್ಲ ಎಲಿಮೆಂಟ್ಸ್ಗಳು?
ಸಿನಿಮಾ ಮಕ್ಕಳಿಗಾಗುವಂಥದ್ದು, ವಯಸ್ಸಿಗೆ ಬಂದು ಮಕ್ಕಳು ನೋಡುವಂಥದ್ದು, ಈಗಿನ ಫೇಸ್ಬುಕ್ಕು ವಾಟ್ಸಲ್ಲಿ ಫಾಕ್ಸಲ್ಲಿ ನೋಡುವಂಥ ಸಿನಿಮಾ ಇದು. ದಯಮಾಡಿ ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಒಳ್ಳೆ ಫೈಟ್ ಮಾಡಿದ್ದಾನೆ. ಮತ್ತು ಫ್ಯಾಮಿಲಿ ಬಂದು ನೋಡುವಂಥ ಸಿನಿಮಾ ಇದು. ಬಂದು ಕೂತು ನೋಡಿ ತಮ್ಮ ತಮ್ಮ ಮಕ್ಕಳಿಗೆ ಒಳ್ಳೆ ತಿಳುವಳಿಕೆ ಕೊಡ್ಬೋದು. ದಯಮಾಡಿ ನೋಡಿ ತಾವು ನಮ್ಮ ಈ ದ- ಈ ಈ ಹೊಸ ಹೀರೋ ಶ್ರೇಯಸ್ಗೆ ಒಳ್ಳೆ ಎಂಕರೇಜ್ ಕೊಡಬೇಕಾಗಿ ತಮ್ಮಲ್ಲಿ ಮನವಿ.
ಸಿನಿಮಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಕಂಟೆಂಟ್ ಸಿನಿಮಾ ನೋಡ್ಬೋದು. ತುಂಬ ಚೆನ್ನಾಗಿದೆ ಸಿನಿಮಾ. ನಮಗೆ ಇವಾಗ ಏನು ಟ್ರೆಂಡಿಂಗ್ ನಡೀತಾ ಇದೆಯಲ್ಲ ಯುವಕರಲ್ಲಿ, ಆ ಮೆಸೇಜು ತುಂಬ ಚೆನ್ನಾಗಿ ಅನ್ನಿಸ್ತು. ಅದಾದಮೇಲೆ ಈಗಿನ ಏನು ಜನ್ರೇಷನ್ ಎಲ್ಲ ಮೋಸ ಆಗ್ತಾ ಇದ್ದಾರೆ, ಅದನ್ನು ತುಂಬ ನಾರಾಯಣ್ ಸರ್ ತುಂಬ ಸೋಷಿಯಲ್ದು ತುಂಬ ಮೆಸೇಜ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಸೋಷಿಯಲ್ ಅವೇರ್ನೆಸ್
ಎಲ್ಲರೂ
ಫ್ಯಾಮಿಲಿ ಸಮೇತ ನೋಡ್ಬೋದು ಸರ್, ಚೆನ್ನಾಗಿದೆ. ಸೋಷಲ್ ಸೋಷಿಯಲ್ ಅವೇರ್ನೆಸ್ ಎಲ್ಲ ಚೆನ್ನಾಗಿದೆ.
ಒಳ್ಳೆ ಕಂಟೆಂಟ್ ಸಿನಿಮಾ,
ಯಂಗ್ಸ್ಟರ್ಸ್ ಎಲ್ಲ ನೋಡ್ಬೋದು, ಚೆನ್ನಾಗಿದೆ.
ಒಳ್ಳೆ content cinema. Thank you.
Yeah, so that's very good. ತುಂಬ ಚೆನ್ನಾಗಿದೆ movie. So very tight screenplay and very, very nice acting by all the actors, Mister Vijay, Shreyas and Brinda and all other actors. I thoroughly enjoyed it from starting to be end, and uh, everybody should watch it. And it's a, it's a, uh, I think it's going to be super hit in Karnataka. This movie is going to be super hit and thoroughly enjoyed it. Very, very tight screenplay, very good acting by all the actors, including Mister Vijay, Mister Shreyas, Miss Vrinda, all are very, very good in the, yeah.
ಇಷ್ಟನೇ ಒಂದು ಈ ಇಂಥ ಸಮಾಜಕ್ಕಿಂತ ವಿಚಾರಗಳು, ಸಬ್ಜೆಕ್ಟ್ಗಳನ್ನ ಹೆಣ್ಣು ಮಕ್ಕಳು ತುಂಬಾನೇ ಇದನ್ನ ಸೀರಿಯಸ್ ಆಗಿ ತಗೋಬೇಕು. ನಾವು ಮೂವಿ ನೋಡಿ ಮರ್ತು ಹೋಗೋದಲ್ಲ, ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. ಸೊ ಇಂಥ ಮೂವಿನ ಮತ್ತೆ ಇಂಥ ಚಲನಚಿತ್ರ ಕೊ- ಒಂದು ಟೀಮ್ ವರ್ಕ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಸೊ ನಾರಾಯಣ್ ಅವರ ಡೈರೆಕ್ಷನ್ ಆಗಿರ್ಬೋದು, ನಂತರ ನಮ್ಮ ದುನಿಯಾ ವಿಜಯ್ ಅವರ ಆಕ್ಟಿಂಗ್ ಆಗಿರ್ಬೋದು, ಶ್ರೇಯಸ್ ಅವರು ಪ್ರಪ್ರಥಮವಾಗಿ ನಾಯಕನಾಗಿ ನಟಿಸಿದ್ದಾರೆ. ತುಂಬಾ ಸಂತೋಷ ಆಯ್ತು. ಎಸ್ಪೆಷಲಿ ಚಿಕ್ಕಮಗಳೂರು ಆ ಲೊಕೇಶನ್ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಸಬ್ಜೆಕ್ಟ್ ತುಂಬಾ ಚೆನ್ನಾಗಿದೆ ಸರ್. ಸೊ ಹೆಣ್ಮಕ್ಳು ಇದನ್ನ ಫಾಲೋ ಮಾಡಬೇಕು ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ.